ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಇಲ್ಲಿ? ಫೈನಲಿ ಚಾರು ಮತ್ತು ಚಾರಿ ಮನೆಗೆ ಬಂದೇ ಬಿಟ್ರು. ಹಾಗಿದ್ರೆ ಇಲ್ಲಿ ವೈಶಾಖ ಮತ್ತು ಮಾನ್ಯತಾ ಇಬ್ರು ಕೂಡ ಅರೆಸ್ಟ್ ಆಗ್ತಿದಾರ? ಪೊಲೀಸವರು ಬಂದು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗೇ ಬಿಟ್ರ? ಏನು ಕತೆ, ಏನು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಕಿಟ್ಟಿಯ ಪ್ರೀತಿ ರುಕ್ಮಿಣಿಯನ್ನ ಕಾಪಾಡಿರ್ತಾರೆ. ಆದರೆ ಕಾಪಾಡಿದಾಗ ಈ ಕಡೆ ರುಕ್ಮಿಣಿ ರಾಮಾಚಾರಿ ಮೇಲೆ ರೇಗಿ ಬೈದು ಹೋಗಿರ್ತಾಳೆ. ನಿನಗಿಂತ ಅವ್ರ ಹತ್ರ ಸಿಕ್ಕಿದ್ರೆ ಎಷ್ಟು ಒಳ್ಳೇದಿರ್ತಿತ್ತು, ನೀನು ಯಾಕೆ ನನ್ನನ್ನು ಕಾಪಾಡ್ದೆ ಅಂತ ಹೇಳಿ ಹೋಗ್ತಾಳೆ. ಇದರಿಂದ ಚಾರು ಚಾರಿಗೆ ತಲೆಗೆ ಹುಳ ಬಿಟ್ಟಾಗತ್ತೆ. ಆದರೆ ಚಾರು ತುಂಬ ಚೆನ್ನಾಗಿ ಗೆಸ್ ಮಾಡ್ತಾಳೆ, ಕಿಟ್ಟಿಯಿಂದ ಆಕೆಗೆ ಏನೋ ಅನ್ಯಾಯ ಆಗಿರ್ಬೋದು, ಅದಕ್ಕೋಸ್ಕರ ಆಕೆ ಈ ರೀತಿ ಬೈದು ಹೋಗಿದ್ದಾಳೆ ಅಂತ. ಈ ಕಡೆ ರಾಮಾಚಾರಿ ಕೂಡ ಆಕೆನ ಕಾಪಾಡಬೇಕಾಗಿರೋದು ನಮ್ಮ ಧರ್ಮ. ನಮ್ಮ ಕಣ್ಮುಂದೆ ಒಂದು ಹುಡುಗಿ ತೊಂದರೆಗೆ ಸಿಕ್ಕಾಕೋತಿದ್ದಾಳೆ, ಅದರ ಜೊತೆಗೆ ಆಕೆ ನನ್ನ ತಮ್ಮ ಕಿಟ್ಟಿ ಗೊತ್ತಿರ್ತಕ್ಕಂಥವಳು. ಅವಳಿಗೇನಾದರೂ ಹೆಚ್ಚು ಕಡಿಮೆ ಆಗಿ ಹಣ ನಿನಗೆ ಸಿಕ್ಕಿದ್ಲಂತಲ್ಲ, ನೀನು ಏನೂ ಕಾಪಾಡಲಿಲ್ವಾ ಅಂತ ನನ್ನ ತಮ್ಮ ಕೇಳಿದ್ರೆ ಏನು ಮಾಡೋದು? ಅದಕ್ಕೋಸ್ಕರ ಆ ಹುಡುಗಿನ ಕಾಪಾಡಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ಈ ಕಡೆ ಚಾರು ಕೂಡ ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳ್ತಾಳೆ. ಹಾಗಾಗಿ ಅವರಿಬ್ರು ಕೂಡ ಸೇರ್ಕೊಂಡು ಹುಡುಗಿನೇ ಹುಡುಕ್ತಿದ್ದಾರೆ. ತದನಂತರ ಆತ ಕಡೆ ರುಕ್ಮಿಣಿ ಅಂತೂ ತನ್ನ ಸ್ನೇಹಿತೆ ಹತ್ರ ತನ್ನ ಪ್ರೀತಿಯ ಬಗ್ಗೆ ಹೇಳ್ತಿದ್ದಾಳೆ. ಅವನು ಪ್ರೀತಿನ ಒಪ್ಕೊಂಡ ಇಲ್ವಾ? ಕೊನೆಗೂ ಕೂಡ ಅವನೇನು ಹೇಳಲೇ ಇಲ್ಲ. ಹೋಗ್ಬೇಕಿದ್ರೆ ಅವನು ಹೇಳಿದ್ದು ಒಂದೇನೆ, ನನ್ನನ್ನು ಮರ್ತು ಬಿಡು, ನನ್ನ ಯಾವುದೇ ಕಾರಣಕ್ಕೂ ನನ್ನ ಮದುವೆ ಆಗೋಕ್ಕಾಗೋದಿಲ್ಲ. ನನ್ನ ಮದುವೆ ಆದರೆ ನಾನು ಇದೆಲ್ಲ ಬಿಡಬೇಕಾಗುತ್ತೆ, ಬಿಟ್ಟರೆ ರೌಡಿಗಳು ಬರ್ತಾರೆ, ಮತ್ತೆ ನನ್ನ ಜೀವನ ತೆಗಿತಾರೆ, ಅದರಿಂದ ನೀನು ಕೂಡ ವಿಧವೆ ಆಗಬೇಕಾಗತ್ತೆ ಅಂತ ಎಲ್ಲ ಕೂಡ ಹೇಳಿ ಹೋಗಿದ್ದು. ಜೊತೆಗೆ ನಾನು ಮತ್ತೆ ವಾಪಸ್ ಬರುವುದಿಲ್ಲ, ನಿನಗೆ ಸಿಗೋದಿಲ್ಲ, ನನ್ನ ಮರೆತು ನಿನ್ನ ಜೀವನದಲ್ಲಿ ಚೆನ್ನಾಗಿದ್ದು ನಿನ್ನ ಜೀವನ ನೋಡ್ಕೊ ಅಂತ ಹೇಳಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡಿಕೊಂಡು ಫ್ರೆಂಡ್ಗೆ ಹೇಳ್ತಿದ್ದಾಳೆ ರುಕ್ಮಿಣಿ. ತದನಂತರ ಇನ್ನೇನಿದೆ, ನನಗೆ ಯಾವುದೇ ಕಾರಣಕ್ಕೂ ಏನೂ ಕೂಡ ಇಲ್ಲ, ಹೋಗ್ತೀನಿ ಅಂತ ಹೇಳ್ದವನು ಈಗ ಮದುವೆ ಆಗಿದ್ದಾನೆ, ಆಕೆನ ಬಿಟ್ಟಾಕು, ಇನ್ನೇನಿದೆ ನನಗೆ ಜೀವನ, ನನ್ನ ಅಪ್ಪ ಅಮ್ಮ ಇರೋ ಕಡೆ ಹೋಗ್ತೀನಿ, ನನ್ನ ಅಪ್ಪ ಅಮ್ಮ ಸತ್ತಿರೋ ಕಡೆನೇ ಹೋಗಿ ನನ್ನ ಉಸಿರಿನ ಚೆಲ್ತೀನಿ ಅಂತ ಹೇಳಿ ಹೊರಟು ಬರ್ತಿದ್ದಾಳೆ. ಇತ್ತ ಕಡೆ ಅಣ್ಣಾಜಿ ಕಡೆಯವ್ರು ಎಲ್ಲರೂ ಕೂಡ ಹುಡುಗಿನ ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಫೈನಲಿ ಆಕೆ ಸಿಕ್ಕೇ ಬಿಟ್ಲು. ಸಿಕ್ತಿದ್ದಾಗೆ ಆಕೆ ತಪ್ಪಿಸ್ಕೊಳ್ಳಿಲ್ಲ. ಅದ್ರ ನಡುವೆ ರಾಮಾಚಾರಿ ಚಾರು ಕೂಡ ಅವ್ರನ್ನ ನೋಡೇ ಬಿಟ್ರು. ದೂರದಲ್ಲೇ ನಿಂತು ನೋಡ್ತಿದ್ದಾರೆ. ಹೋ, ಕೊನೆಗೂ ಸಿಕ್ಬಿಟ್ಯಾ ನಮ್ಮ ಕೈಗೆ, ನಡೀತಾ ಇರು, ಅಲ್ಲಿ ಅಣ್ಣಾಜಿ ಕಾಯ್ತಿದ್ದಾರೆ, ಎಷ್ಟು ಸತಾಯಿಸ್ಬಿಟ್ಟೆ ನೀನು, ಹಾಗೆ ಹೀಗೆ ಅಂತ ಹೇಳ್ತಿದ್ರೆ, ಈ ಕಡೆ ಹೊರಟ್ಬಿಡು ರುಕ್ಮಿಣಿ, ಓಡೋಗ್ಬಿಡು ಇಲ್ಲಿಂದ, ಯಾಕಿಲ್ಲ ನಿಂತಿದ್ಯಾ ಅಂತ ಹೇಳ್ತಿದ್ರೆ, ಸುಮ್ಮನೆ ಹೋಗ್ಬಿಡು, ನಾನು ಅವ್ರ ಜೊತೆ ಊರಿಗೆ ಹೋಗ್ತಿದ್ದೀನಿ, ನನ್ನಿಂದ ಬೇರೆ ಯಾರಿಗೂ ಕೂಡ ತೊಂದರೆ ಆಗೋದು ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ರೌಡಿಗಳು ಆ ಹುಡುಗಿಗೆ ಏನಾದರೂ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಈ ಕಡೆ ರಾಮಾಚಾರಿ ಆ ಹುಡುಗಿನ ಕಾಪಾಡಬೇಕು ಅಂತ ಸಿದ್ಧವಾಗ್ತಿರ್ತಾನೆ. ಅಷ್ಟರಲ್ಲಿ ರೌಡಿಗಳು ಆಕೆನ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಆ ಹುಡುಗಿನ ಫ್ರೆಂಡ್ ಕಾಪಾಡಬೇಕು ಅಂತ ಟ್ರೈ ಮಾಡಿದಾಗ ನನ್ನ ಮೇಲೆ ಆಣೆ, ನೀನು ಹೋಗ್ಲಿಲ್ಲ ಅಂದ್ರೆ ಅಂತ ಹೇಳಿ ರುಕ್ಮಿಣಿ ಫ್ರೆಂಡನ್ನ ಕಳಿಸ್ಬಿಡ್ತಾಳೆ. ತದನಂತರ ಆ ಹುಡುಗಿನ ಎಳ್ಕೊಂಡು ಹೋಗೋ ಮುನ್ನನೇ ಒಂದು ಕಾರ್ ಬರುತ್ತೆ. ಕಾರ್ ಬರ್ತಿದ್ದಾಗೆ ಅದರಲ್ಲಿ ಚಂದಪ್ಪ ಬರ್ತಿರ್ತಾರೆ.
ಬಂದಿರ್ತಾರೆ. ಅದು ರುಕ್ಮಿಣಿಯ ಸೋದರ ಮಾವ. ಮಾವ ಬಂದಿದ್ದೆ ಈ ಕಡೆ ಅಣ್ಣಾಜಿ ಕಡೆಯವರು ಗಾಬರಿ ಬಿದ್ದ್ಬಿಡ್ತಾರೆ ಚಂದಪ್ಪನ ಅಬ್ಬರಕ್ಕೆ. ತಕ್ಷಣ ತನ್ನ ಮಗಳನ್ನ ನೋಡಿ ಅವ್ರಿಗೂ ಕೂಡ ಖುಷಿ ಆಗ್ತದೆ. ಮಾವ ಅಂತ ಹೇಳಿ ಆಕೆ ಕೂಡ ಹಗ್ಗು ಮಾಡ್ತಿದ್ದಾಳೆ. ಈ ಎಲ್ಲದರ ನಡುವೆ ಈ ಚಂದಪ್ಪ ಇಲ್ಲಿಗೆ ಬಂದಿದ್ದಾಯ್ತು, ಮೊದಲು ಇಲ್ಲಿಂದ ಹೋಗ್ತಾರೆ, ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳ್ತಿದ್ರೆ ಇದು ಅಣ್ಣಾಜಿ ಕಡೆ ಹುಡುಗಿ, ಇವಳನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋದು ಅಣ್ಣಾಜಿ ಆರ್ಡರ್ ಆಗಿದೆ. ಸುಮ್ಮನೆ ಚಂದಪ್ಪ ಅವ್ರೆ, ನಿಮ್ಮ ಪಾಡಿಗೆ ನೀವಿದ್ರೆ ಒಳ್ಳೇದು ಅಂತ ಅಣ್ಣಾಜಿ ಕಡೆ ರೌಡಿಗಳು ಹೇಳ್ತಿದ್ರೆ, ಏನು ಅವ್ನು ಯಾರಿಗೋ ಹೆದರ್ಕೊಂಡು ನಾನಿರ್ಬೇಕಾ? ಒಂದ್ ಮಾತು ಹೇಳ್ತೀನಿ, ಈ ಚಂದಪ್ಪ ಇಲ್ಲಿಗೆ ಬಂದಿದ್ದಾಯ್ತು, ಇನ್ನೂ ಈ ಮಗು ಮೇಲೆ ನೀವೇನಾದ್ರೂ ಒಂದು ಕೈ ಇಟ್ರೆ ನಿಮ್ಮ ಊರಲ್ಲಿ ನಿಮ್ಮ ಹೆಂಡ್ತೀರೆಲ್ಲ ಏನಾಗ್ತಾರೆ ಗೊತ್ತಾ? ವಿಧವೆ ಆಗ್ಬೇಕಾಗತ್ತೆ. ಎಚ್ಚರಿಕೆಯಲ್ಲಿ ನಾನು ಒಮ್ಮೆ ಇಲ್ಲಿ ಹೇಳಿದ್ರೆ ಅಲ್ಲಿ ಏನು ಮಾಡ್ತಾರೆ ಗೊತ್ತಾ ನಮ್ಮ ಜನಗಳು ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ರೌಡಿಗಳೆಲ್ಲ ಗಾಬರಿ ಆಗ್ತಾರೆ. ತಕ್ಷಣ ಈ ಕಡೆ ರಾಮಾಚಾರಿ ಚಾರು ಇಬ್ರು ಕೂಡ ಅದನ್ನ ನೋಡಿ ಸತ್ಯ ಯಾರೋ ಒಬ್ರು ಬಂದು ಆಕೆನ ಕಾಪಾಡಿದ್ರಲ್ಲ ಅಂತ ಅನ್ಕೋತಿದ್ದಾರೆ. ನೋಡಿದ್ರ ಮೇಡಮ್, ಒಳ್ಳೆಯವ್ರಿಗೆ ಎಂದೂ ಕೂಡ ದೇವ್ರು ಕೈ ಬಿಡುವುದಿಲ್ಲ, ಬಂದು ಕಾಪಾಡೇ ಕಾಪಾಡ್ತಾನೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ ಅಂತ ಹೇಳ್ತಿದ್ದಾರೆ. ನಂತರ ರುಕ್ಮಿಣಿನ ಮಾವ ಕರ್ಕೊಂಡಿದ್ದೆ, ಅವ್ರ ಜೊತೆ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಸತ್ಯಭಾಮ ಮನೆಯಲ್ಲಿ ಸತ್ಯಭಾಮ ಅವ್ರ ಹತ್ರ ಅವರ ಮಗಳು ಬಂದು, ಅಮ್ಮ ಹೇಳಮ್ಮ ಏನಿದು, ಅಪ್ಪನೂ ಕೂಡ ಪ್ರಶ್ನೆ ಆಗ್ಬಿಡ್ತಾರೆ, ಅವ್ರ ಮಗ ಸೊಸೆ ಬಂದರು ಅವರು ಕೂಡ ಪ್ರಶ್ನೆಯಾಗೆ ಉಳಿದ್ಬಿಟ್ರಲ್ಲ, ಏನಿದು, ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ನೀನು, ಅಪ್ಪ ಎಲ್ಲಿದ್ದಾರೆ, ಯಾಕೆ ಈ ರೀತಿ ಎಲ್ಲ ಉತ್ತರ ಕೊಡಮ್ಮ ಅಂತ ಹೇಳಿದಾಗ ಇಲ್ಲಿ ಸತ್ಯಭಾಮ ಅವರು ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ, ಕೆಲವೊಂದು ಕಾಲವನ್ನೇ ಉತ್ತರಿಸುತ್ತೆ, ಕೆಲವೊಮ್ಮೆ ನಾವೇ ಹುಡ್ಕೊಂಡು ಹೋಗೋದ್ಬೇಕಾಗತ್ತೆ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇರೋದೇ ಒಳ್ಳೇದು, ಆದ್ರೆ ನಿನ್ನ ಈ ಪ್ರಶ್ನೆಗೆ ಉತ್ತರ ಸಿಗದೇ ಇರೋದೇ ಒಳ್ಳೇದು ಅಂದಾಗ ನಿನಗೆ ಗಂಡ ಎಲ್ಲಿ ಅಂತ ಕೇಳಿದ್ರೆ ನಿನ್ಗೇನು ಅನ್ನಿಸ್ತೇ ಇರ್ಬೋದು, ಆದ್ರೆ ನನಗೆ ಅದನ್ನೆಲ್ವನ್ನ ಕೂಡ ತಡ್ಕೊಂಡು ಇರೋಕ್ಕಾಗುವುದಿಲ್ಲ, ನಾನೇ ಹೋಗಿ ವೇದಬ್ರಹ್ಮ ನಾರಾಯಣಾಚಾರ್ ಮನೆ ಎಲ್ಲಿ ಅಂತ ಹೇಳಿ ಹುಡುಕಿ ನನ್ನ ತಂದೆ ಯಾರು ಅನ್ನೋದನ್ನ ನಾನೇ ತಿಳ್ಕೊತೀನಿ, ಇನ್ನು ಮುಂದೆ ಯಾವತ್ತೂ ಕೂಡ ನಿನ್ನನ್ನ ಯಾವುದೇ ರೀತಿ ಪ್ರಶ್ನೆ ಮಾಡೋದಿಲ್ಲ ಅಂತ ಮಗಳು ಹೇಳ್ಬಿಡ್ತಾಳೆ. ಈ ಕಡೆ ಸತ್ಯಭಾಮ ಅವ್ರಿಗೆ ಗಾಬರಿ ಆಗ್ತದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ರಾಮಾಚಾರಿ ಚಾರು ಹೇಗೆ ಸತ್ಯವನ್ನ ತಿಳಿದುಕೊಳ್ಳೋಕೆ ಸತ್ಯಭಾಮ ಮನೆಗೆ ಬಂದ್ರು, ಹಾಗೆ ಸತ್ಯಭಾಮ ಮಗಳು ಸತ್ಯವನ್ನ ತಿಳಿದುಕೊಳ್ಳೋದಕ್ಕೆ ನಾರಾಯಣಾಚಾರ್ಗಳ ಮನೆಗೆ ಹೋಗ್ತಿದ್ದಾಳೆ. ಅತ್ತ ಕಡೆ ಮಾನ್ಯತಾ ಅವರ ಗಂಡ ಜೈ ಅವರಂತೂ ಯಾವುದೇ ಕಾರಣಕ್ಕೂ ಕೂಡ ಮಾನ್ಯತಾನ ಮಾತಾಡಿಸ್ಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಈ ಕಡೆ ಮಾನ್ಯತಾ ಬಂದು ಜೈ ಅಂತ ಮಾತಾಡ್ಸ್ತಿದ್ರು, ಮಾತಾಡ್ತಾ ಇಲ್ಲ. ಅತ್ತ ಕಡೆ ಮಗನೂ ಮಾತಾಡ್ತಿಲ್ಲ, ತಾತನೂ ಮಾತಾಡ್ತಿಲ್ಲ. ಇದ್ರಿಂದಾಗಿ ಮಾನ್ಯತಾಗೆ ತಲೆ ಚಿಟ್ಟ ಅನ್ನಿಸ್ಬಿಟ್ಟಿದೆ, ಏನಿದು ಮಾತಾಡ್ತಾನೆ ಇಲ್ಲ ಯಾರು ನನ್ನ ಹತ್ರ ಅಂತ. ನಿನ್ನನ್ನ ಮಾತಾಡುದ ನಿನ್ನ ಅವತ್ತೇ ಸುಟ್ಟು ಹಾಕ್ಬಿಡ್ಬೇಕಿತ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನ್ ಮಾಡಿರೋ ಕೆಲಸ ಅಂತಿಂತದಮ್ಮ ಅಂತ ಮಾವ ಹೇಳ್ತಿದ್ರೆ, ನಾನು ಅವತ್ತೇ ಹೇಳ್ದೆ ಅಲ್ವಾ, ನಾನು ಏನ್ ಮಾಡಿದ್ದೀನೋ ಅದನ್ನ ಸರಿಯಾಗೇ ಮಾಡಿದ್ದೀನಿ ಅಂತ. ನನ್ನ ಸ್ಟೇಟಸ್ ಫುಲ್ಗೆ ತಕ್ಕಾಗಿ ನನ್ನ ಮಗಳು ಜೀವನ ಕೂಡ ಇರಬೇಕು, ನನ್ನ ಮಗಳು ಕಂಡ ಕೂಡ ಇರಬೇಕು, ಅದಕ್ಕೆ ನಾನು ಮಾಡಿ ತಪ್ಪ ಅಂತ ಹೇಳ್ತಿದ್ದಾರೆ. ನಿನಗೆ ಎಷ್ಟು ಮಾಡಿದ್ರು ಕೂಡ ಬುದ್ಧಿ ಬರೋದಿಲ್ಲ, ನಿನ್ನ ಅವತ್ತೇ ಸುಟ್ಟಾಕ್ಬೇಕಿತ್ತು, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಖಂಡಿತ ಒಂದಲ್ಲ ಒಂದಿನ ನಿನ್ನ ಸುಟ್ಟು ಹಾಕಿ ಹಾಕ್ತೀನಿ, ಆದ್ರೆ ಅದನ್ನ ನನ್ನ ಕೈ ಯಾಕೆ ತಗೋಬೇಕು, ನಿನ್ನ ಸುಟ್ಟು ಹಾಕಿ ನಾನು ಯಾಕೆ ಪಾಪ ಕಟ್ಕೋಬೇಕು, ಪೊಲೀಸ್ ಅವರೇ ಬರ್ತಾರೆ, ನಿನ್ನನ್ನ ಮತ್ತೆ ಆ ವೈಶಾಖನ ಅರೆಸ್ಟ್ ಮಾಡ್ತಾರೆ, ಯಾಕೆ ಹೇಳು, ನಿನ್ನ ಫ್ರೆಂಡ್ ದೇವ್ ಎಲ್ಲ ಸತ್ಯನೂ ಕೂಡ ಎಲ್ಲ ಕಿತಾಪತಿನ ಕೂಡ ನಿಮ್ಮ ಖತರ್ನಾಕ್ ಕೆಲಸಗಳನ್ನ ಬಾಯ್ಬಿಟ್ಟಿದ್ದಾನೆ, ಇನ್ನೇನು ನೀವಿಬ್ರು ಕೂಡ ಅರೆಸ್ಟ್ ಆಗ್ತೀರಾ ಅಂತ ಹೇಳ್ತಿದ್ದಾಗೆ ಮಾನ್ಯತಾ ಶಾಕ್ ಆಗ್ತಿದ್ದಾಳೆ.
ಅತ್ತ ಕಡೆ ಕಿಟ್ಟಿ ಇನ್ನೂ ಏನು ಅಣ್ಣ ಬರಲೇ ಇಲ್ವಲ್ಲ ಅಣ್ಣ ಅದಕ್ಕೆ ಅಂತ ಕಾಯ್ತಿದ್ದಾನೆ. ಜಾನಕಿ ಅವ್ರು ಕೂಡ ಬರ್ತಾರೆ. ಎಲ್ಲಪ್ಪ ನಿಮ್ಮ ಅಣ್ಣ ಅದಕ್ಕೆ ಅಂದಾಗ ಅವರೇ ಬರ್ತಾರೆ, ಅವ್ರನ್ನೇ ಕೇಳಿ ಅಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೋದಂಡವರು ಬಂದಿದ್ದೆ, ಏ ವೈಶಾಖ, ನಿನ್ ಮುಖ ನನಗೆ ತೋರಿಸ್ಬೇಡ, ಮೊದಲು ಇಲ್ಲಿಂದ ತೊಲಗ್ ಹೋಗು. ನನ್ನ ತಂದೆ ನನಗೆ ಎಂಥ ಸಂಸ್ಕಾರ ಹೇಳ್ಕೊಟ್ಟಿದ್ರು, ಆದ್ರೆ ನಿನ್ನ ಕೆಟ್ಟ ಗುಣದಿಂದ ನನ್ನ ತಾಳ್ಮೆ ಎಲ್ಲ ಕೆಟ್ಟೋಗಿದೆ ಅಂತ ಹೇಳ್ತಿದ್ರೆ ನಾನು ಯಾಕೆ ಆಚೆ ಹೋಗ್ಬೇಕು? ಯಾಕೆ ನಿಮಗೆ ನನ್ನ ಮುಖ ನೋಡಿದ್ರಾಗಲ್ಲ, ಆದ್ರೆ ನನಗೆ ಅನ್ಯಾಯ ಆಗಿ ನನ್ನಕ್ಕ ಕಾಣೆ ಆಗಿದ್ದಾಳೆ, ನನ್ನಪ್ಪ ಸತ್ತು ಹೋದ್ರು, ನನ್ನಮ್ಮ ಹುಚ್ಚಿ ಆದ್ಲು, ಇದನ್ನೆಲ್ಲ ನೋಡಿ ನನಗೆ ಹೇಗಾಗಿರ್ಬೇಡ. ವೇದಬ್ರಹ್ಮ ನಾರಾಯಣಾಚಾರ್ಯಗಳ ಇಲ್ಲಿ ಇರ್ಬೇಕಾದ್ರೆ ನಾನು ಯಾಕೆ ಇಲ್ಲಿಂದ ಹೋಗ್ಬೇಕು? ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನಿಮ್ಮ ತಮ್ಮ ಮತ್ತೆ ನಿಮ್ಮ ತಮ್ಮನ ಹೆಂಡತಿ ಬರ್ತಾರೆ, ಸತ್ಯ ಹೇಳ್ತಾರೆ ಅಂತ ಕಾಯ್ತಿದ್ರಲ್ಲ, ಅವ್ರು ಬರ್ಲಿ, ನಾನು ಕೂಡ ನೋಡ್ತೀನಿ ಅವ್ರಿಗೆ ಏನ್ ಸತ್ಯ ಹೇಳ್ಬೋದು ಅಂತ. ಮಾವ ಅವ್ರು ಸತ್ಯ ಬಂದು ಹೇಳ್ತಾರಂತೆ, ನೋಡ್ತಾ ಇರಿ ಅಂತ ವೈಶಾಖ ರೇಗಿಸ್ತಾ ಇದ್ರೆ ಈ ಕಡೆ ಅಷ್ಟರಲ್ಲಿ ಚಾರು-ಚಾರಿ ಕೂಡ ಸತ್ಯನ ಹೇಳಬೇಕು, ಹೇಗೆ ಹೇಳುದು ಅನ್ನೋದನ್ನ ತೋಚದೆ ಸತ್ಯನ ಹೇಳಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆಗಳ ಜೊತೆ ಅವರಿಬ್ರು ಕೂಡ ಮನೆಗೆ ಹೊರಟು ಬರ್ತಿದ್ದಾರೆ. ಬರೋದ್ರ ನಡುವೆ ಈ ಕಡೆ ಹುಡುಗಿ ಕಿಟ್ಟಿ ಪ್ರೀತಿನೇ ಇರ್ಬೋದಾ ಅಂತ ಅವ್ರಿಗೆ ಅನುಮಾನ ಬರುತ್ತೆ. ಮೊದಲು ಈ ಸತ್ಯಭಾಮ ವಿಷಯನ ಕ್ಲಿಯರ್ ಮಾಡೋಣ, ನಂತರ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಇಬ್ರು ಕೂಡ ಬರ್ತಿದ್ದಾರೆ. ಫೈನಲಿ ಮನೆಗೆ ಬಂದೇ ಬಿಟ್ರು. ಬರ್ತಿದ್ದಾಗೆ ಈ ಕಡೆ ರಾಮಾಚಾರಿ ಅಮ್ಮ, ಜಾನಕಿ ಅಮ್ಮ, ಏನ್ ವಿಷಯ, ವೈಶಾಖ ಏನ್ ಹೇಳ್ತಿದ್ದಾಳೆ, ಅದೆಲ್ಲ ಸುಳ್ಳು ಅಂತ ಹೇಳಿ ಅಂತ ಕೇಳ್ತಿದ್ದಾರೆ. ಇಬ್ರು ಕೂಡ ಮೌನವಾಗಿದ್ದಾರೆ. ಇಲ್ಲೇ ಗೊತ್ತಾಗ್ತಿದೆಯಲ್ಲ, ಅವ್ರ ಮೌನನೇ ಉತ್ತರ ಕೊಡ್ತಿದೆ, ನಾನು ಏನ್ ಹೇಳಿದ್ನೋ ಅದೇ ಸತ್ಯ ಅಂತ. ನಾರಾಯಣಾಚಾರ್ಗಳಿಗೆ ಇನ್ನೊಂದು ಮದುವೆ ಆಗಿರೋದು ನಿಜ, ಮಗಳಿರುವುದು ನಿಜ ಅಂತ ಹೇಳ್ತಿದ್ದಾಗೆ ನಾರಾಯಣಾಚಾರ್ಗಳು ಎದ್ದು ಹೋಗ್ತಿರ್ತಾರೆ. ಎಲ್ಗ್ ಹೋಗ್ತಿದ್ರ ಮಾವ? ಯಾಕೆ ಮಗ ಸೊಸೆ ಬಂದಾಯ್ತು, ನಿಮ್ಗೆ ಅವಮಾನ ಆಗತ್ತೆ, ನಿಮ್ಮ ಮರ್ಯಾದೆ ಹರಾಜಾಗತ್ತೆ ಅಂತ ಇಲ್ಲಿಂದ ಹೋಗ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.